ಪೊಲೀಸ್ ಠಾಣೆ, City Friends Arts and Sports Club ಜಂಟಿ ಸಹಯೋಗದಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಾದಕ ದ್ರವ್ಯ ಅಳಿಸಿ ನಮ್ಮೂರ ಉಳಿಸಿ, ನಮ್ಮ ಜೀವ ನಮ್ಮ ರಕ್ಷಣೆ ಎಂಬ ಧ್ಯೇಯ ವಾಕ್ಯದಡಿಯಲ್ಲಿ ಮಾದಕ ದ್ರವ್ಯ ಮುಕ್ತ ಹಾಗೂ ಪುತ್ತೂರು ಸಂಚಾರಿ ನಿಯಮಗಳ ಜನಜಾಗೃತಿ ಕಾರ್ಯಕ್ರಮವನ್ನು ಆಗಸ್ಟ್ ಹದಿನೈದರಂದು ಹಮ್ಮಿಕೊಳ್ಳಲಾಗಿತ್ತು. ಪುತ್ತೂರು ನಗರ ಪೊಲೀಸ್ ಠಾಣೆಯ ಎಸ್ಐ ಆಂಜನೇಯ ರೆಡ್ಡಿ ಮಾತನಾಡಿ, ದೇಶವನ್ನು ಕಾಯುವ ನಮ್ಮ ಹೆಮ್ಮೆಯ ಸೈನಿಕರಿಗೆ ಅವರ ಸೇವೆಗೆ ಸೆಲ್ಯೂಟ್ ಹೊಡೆಯಬೇಕಾಗಿದೆ. ಮಿಲಿಟರಿ ದೇಶ ಏನೆಂಬುದನ್ನು ನಮ್ಮ ಶಾಲಾ ಮಕ್ಕಳಿಗೆ ಅರಿವು ಮೂಡಿಸಿದಾಗ ದೇಶವು ದೇಶಭಕ್ತಿ ಎನಿಸಿಕೊಳ್ಳುವುದು. ದೇಶವನ್ನು, ಕುಟುಂಬವನ್ನು ಮುನ್ನಡೆಸುವ ಯುವ ಸಮೂಹವು ಇಂದು ಮಾದಕ ದ್ರವ್ಯದತ್ತ ಒಲವು ತೋರಿಸುತ್ತಿರುವುದು ಖೇದಕರ. ಮಾದಕ ವಸ್ತುಗಳು ಇಂದು ಅವ್ಯಾಪಕವಾಗಿ ಬೆಳೆಯುತ್ತಿದ್ದು, ಇದು ಯುವ ಸಮೂಹವನ್ನು ದುರಂತದೆಡೆಗೆ ಸಾಗಿಸುತ್ತಿದೆ ಎಂದ ಅವರು, ಪುತ್ತೂರಿನಲ್ಲಿ ನೂರೈವತ್ತು ಮಂದಿ ಪೊಲೀಸ್ ಇದ್ದರೂ ಎಲ್ಲವನ್ನೂ ತಡೆಯಲು ಸಾಧ್ಯವಾಗುವುದಿಲ್ಲ. ಕೇವಲ ಮಾದಕ ದ್ರವ್ಯಗಳು ಮಾತ್ರವಲ್ಲ, ಫೇಸ್ಬುಕ್ ಲವ್, ಅಪಾಯದಿಂದ ಗೊತ್ತಿದ್ದರೂ ನದಿಗಳ ದಡದಲ್ಲಿ ಸೆಲ್ಫಿ ತೆಗೆಯುವುದು, ಹಾವಿನೊಂದಿಗೆ ಸೆಲ್ಫಿ ಇವುಗಳು ಕೂಡ ಮಾದಕ ದ್ರವ್ಯದ ಭಾಗವೆನಿಸಿದೆ. ಆದ್ದರಿಂದ ಭಾರತ ಸದೃಢವಾಗಬೇಕಾದರೆ ಯುವ ಸಮೂಹ ಸದೃಢವಾಗಬೇಕು ಎಂದಾದರೆ ಯುವ ಸಮೂಹ ಇಂತಹ ವ್ಯಸನಗಳಿಂದ ಎಚ್ಚೆತ್ತು ಮುಂದುವರಿಯಬೇಕಾಗಿದೆ ಎಂದು ಅವರು ತಿಳಿಸಿದರು.
ಅಲ್ವಾ? ಈಗ ನೀವಾದ್ರೆ I S I I S I mark ಇರುವಂತ ಎಲ್ಲ ನೋಡಿ, ನೀವೇ ಈ ಎರಡು ನಿಮ್ಮ ವೈಫ್ನ ಹೆಲ್ಮೆಟ್ ತೆಗೀರಿ. ಎರಡು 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 ಕೈಯಲ್ಲಿ ಹಿಡೀರಿ. ಹಾ, ಯಾವುದು ಬಲವಾಗಿದೆ ಹೆಲ್ಮೆಟ್ ಇದು? ನೀವು ಮಾತ್ರ ಬಲ, ನಿಮ್ಮ ತಲೆಗೆ ಮಾತ್ರ ಬಲವಾದ ಹೆಲ್ಮೆಟ್ ಹಾಕಿದ್ರೆ ಸಾಕು, ನಿಮ್ಮ ಹೆಂಡತಿಗೆ ಬೇಡವಾ? ಬೇಕಲ್ವಾ? ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಅವರಿಗೆ ಪಿಲಿಯನ್ ರೈಡರ್ ಯಾರು ಇರ್ತಾರೆ ಅವರಿಗೆ ಉತ್ತಮವಾದ ಹೆಲ್ಮೆಟ್ ಹಾಕ್ತಾರೆ, ಆಯ್ತಾ? ನಿಮಗೆ ಮಾತ್ರ I S I ಯುಕ್ತ ಹೆಲ್ಮೆಟ್ ಹಾಕ್ಬಿಟ್ಟು ನಿಮ್ಮ ಪಿಲಿಯನ್ ರೈಡರ್ ಇವ್ರಂತ ಅಲ್ಲ, ನಿಮ್ಮ ಮಕ್ಕಳು ಕೂರ್ಬೋದು, ನಿಮ್ಮ ತಾಯಿ ಕೂರ್ಬೋದು ಅಥವಾ ನಿಮ್ಮ ತಂದೆ ಕೂರ್ಬೋದು. ಕಡ್ಡಾಯವಾಗಿ ಹಿಂಬದಿ ಸವಾರರಿಗೂ ಮತ್ತು ನೀವು ಒಂದು I S I ಮಾರ್ಕುಳ್ಳ ಬಲವಾದ ಒಂದು ಹೆಲ್ಮೆಟ್ ಹಾಕಿಕೊಳ್ಳಿ. ಆ ಮೂಲಕ ನಿಮ್ಮ ನಮ್ಮ ಏನು ಜೀವ ರಕ್ಷಕ ಅದನ್ನ ತೊಡ್ಬೇಕು. ಹಾಗಾಗಿ ನದಿಯಲ್ಲಿ ಬಿದ್ದು ಆ ಮೂಲಕ ತಲೆಗೆ ತೀವ್ರತರವಾದ ಗಾಯಗಳಾಗ್ತವೆ.
ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್, ಪುತ್ತೂರು ನಗರ ಪೊಲೀಸ್ ಠಾಣೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ಮತ್ತು ಸಿಟಿ ಫ್ರೆಂಡ್ಸ್ ಆರ್ಟ್ಸ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ ಪುತ್ತೂರು ಇದರ ಸಂಯುಕ್ತ ಆಶ್ರಯದಲ್ಲಿ ಮೂರುವರೆ ಶತಮಾನಗಳ ಕಾಲ ದಾಸ್ಯದ ಸಂಕೋಲೆಯಿಂದ ಮುಕ್ತಿಯನ್ನ ಹೊಂದಿದ ನಂತರ ಅವತ್ತು ಆರು ಲಕ್ಷಕ್ಕೆ. All of you attention, salute, national anthem.
ಸಂಚಾರಿ ನಿಯಮಗಳ ಜನಜಾಗೃತಿ ಕಾರ್ಯಕ್ರಮ. ಈ ಮಾಹಿತಿಯನ್ನ ನೀಡುವ ನಿಟ್ಟಿನಲ್ಲಿ ಶ್ರೀಯುತ ಎಂ ಎಸ್ ಮಹಮ್ಮದ್ ಅವರು ನಮ್ಮ ಜೊತೆ ಉಪಸ್ಥಿತರಿದ್ದಾರೆ. ಶ್ರೀಯುತ ಮಹಮ್ಮದ್ ಬಡಗನೂರ್ ಅವರು ಉಪಸ್ಥಿತರಿದ್ದಾರೆ. ಕೃಷ್ಣ ಪ್ರಸಾದ್ ಆಳ್ವ ಇವರನ್ನ ಕೂಡ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾರೆ. City Friends Art Sports Club Puttur ಇತರೆ ಗೌರವಾಧ್ಯಕ್ಷರಾಗಿರುವ ಮೋಹನ್ ದಾಸ್ ರೈ, ಅಧ್ಯಕ್ಷರಾಗಿರುವ ಜುನೈದ್ ವಿಜಯ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅನ್ನುವ ವಿನಂತಿ. ಎಸ್, ಏಕಕಾಲದಲ್ಲಿ ಮೂರು ಪಾರಿವಾಳವನ್ನ ಹಾರಿಬಿಡುವ ಮೂಲಕ ಅಧಿಕೃತ ಚಾಲನೆ. ಎಸ್, ಇದೀಗ ಪಾರಿವಾಳವನ್ನ ಹಾರಿ ಬಿಡುವ ಮೂಲಕ ಜೊತೆ ಹೇಮನಾಥ ಶೆಟ್ಟಿ ಕಾವು ನಮ್ಮ ಜೊತೆಯಾಗಿದ್ದಾರೆ. ಇವರನ್ನ ಕೂಡ ಗೌರವಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ ಪಾರಿವಾಳವನ್ನ ಹಾರಿ ಬಿಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸುವಂತೆ ಕೋರಿಕೆ.
ದೇಶಾದ್ಯಂತ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೋತೀವಿ ಅಂತಕ್ಕಂಥ ಒಂದು ಅಂಶವನ್ನು ಉಲ್ಲೇಖ ಮಾಡುವಂಥದ್ದು ನನ್ನ ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ನಾನು ಭಾವಿಸ್ಕೊತೇನೆ. ಎಷ್ಟು ಸಂತೋಷ ಆಗುತ್ತೆ ಅಂತಂದ್ರೆ, ಇವತ್ತಿನ ಪ್ರಪಂಚದಲ್ಲಿ ಸ್ವಾರ್ಥ ತುಂಬಿದೆ. ಎಲ್ಲಿ ನೋಡಿದ್ರು ನನಗೇನು ಸಿಗತ್ತೆ, ಈ ಕಾರ್ಯಕ್ರಮದಿಂದ ನನಗೇನು ಲಾಭ ಇದೆ ಅಂತಕ್ಕಂಥದನ್ನ ಆಲೋಚನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಾರ್ವಜನಿಕರಿಗೋಸ್ಕರ ಅಥವಾ ದೇಶಕ್ಕೋಸ್ಕರ ನಾವೇನಾದರೂ ಒಂದು ಕೊಡುಗೆ ಕೊಡೋಣ ಎಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಪುತ್ತೂರಿನ ಒಂದು ಉತ್ತಮವಾಗಿರುವಂತಹ ಒಂದು ಸಾರ್ವಜನಿಕ ಬಂಧುಗಳು ನಾವೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತಕ್ಕಂಥ ನಿಟ್ಟಿನಲ್ಲಿ ಪೊಲೀಸ್ ಸ್ಟೇಷನ್ ಬಂದು ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನೆಲ್ಲ ಚರ್ಚಿಸಿ ಆ ಮುಖಾಂತರ ಮಾದಕ ದ್ರವ್ಯಗಳ ಬಗ್ಗೆ, ಮಾದಕ ವಸ್ತುಗಳ ಬಗ್ಗೆ ನಾವು ವಿಶೇಷವಾಗಿರುವಂತಹ ಒಂದು ಜಾಗೃತಿಯನ್ನ ನಿಮ್ಮ ಮುಖಾಂತರ ಮಾಡಿಸ್ಬೇಕು ಎಂತಕ್ಕಂಥ ನಿಟ್ಟಿನಲ್ಲಿ ನಮಗೆ ಅವ್ರು ಕೇಳಿಕೊಂಡಾಗ, ಇದು ಆಕ್ಚುಲಿ ಪೊಲೀಸವರು ಮಾಡುವಂತಹ ಒಂದು ಕಾರ್ಯಕ್ರಮ, ಅದರಲ್ಲೂ ನೀವು ಕೈ ಜೋಡಿಸಿದ್ರಿ, ಅದ್ಭುತವಾಗಿರುವಂತಹ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಸಹ ಕಾರ್ಯಕ್ರಮವನ್ನು ಮೆಚ್ಚಿ ಇವತ್ತು ಆ ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಾಗ ಬಹಳ ಖುಷಿ ಆಯಿತು. ಇವತ್ತಿನ ಒಂದು ಅರ್ಥಗರ್ ಅರ್ಥಗರ್ಭಿತವಾಗಿರುವಂತಹ ಒಂದು ಸಂದರ್ಭದಲ್ಲಿ ಇಡೀ ದೇಶವನ್ನು ಕಾಯುವಂತ, ಇಡೀ ದೇಶವನ್ನ ಅತ್ಯಂತ ಸುರಕ್ಷಿತವಾದ ರೀತಿಯಲ್ಲಿ ಇವತ್ತು ಎಷ್ಟೋ ವರ್ಷ, ಸುಮಾರು ಇಪ್ಪತ್ತು ವರ್ಷಗಳು, ಹದಿನೈದು ವರ್ಷಗಳು ಈ ತರ ದೇಶವನ್ನು ಕಾದು ಅವೇ ನಿವೃತ್ತಿಯಾಗಿ ಬಂದಿರುವಂತಹ ಎಲ್ಲ ನಿವೃತ್ತ ಸೈನಿಕರಿಗೆ ಇವತ್ತೇನು ಒಂದು ಸನ್ಮಾನ ಮಾಡಿದ್ರು, ಒಂದು ಸೆಲ್ಯೂಟ್ ಮಾಡಿದೆವು. ಈ ಸಂಸ್ಕೃತಿ ಇವತ್ತು ಇಡೀ ದೇಶದಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಮಿಲಿಟರಿ ಅಂದ್ರೆ ಏನು, ದೇಶ ಅಂದ್ರೆ ಏನು, ದೇಶಕ್ಕೆ ನಾವು ಯಾವ ತರ ಗೌರವ ಕೊಡಬೇಕು, ಈ ಎಲ್ಲಾ ವಿಚಾರಗಳನ್ನು ನಾವು ಶಾಲಾ ಮಟ್ಟದಿಂದಲೇ ನಾವು ವಿದ್ಯಾರ್ಥಿಗಳಿಗೆ ನಾವು ಆ ನಿಟ್ಟಿನಲ್ಲಿ ನಾವು ಮನದಟ್ಟು ಮಾಡಿಕೊಡುವಾಗ ಆ ದೇಶ ಪ್ರೀತಿ, ದೇಶಭಕ್ತಿ, ದೇಶ ಬಗ್ಗೆ ಒಂದು ವಿಶೇಷವಾಗಿರುವಂತಹ ಒಂದು ಗೌರವ ಸಿಗುತ್ತೆ. ಈಗ ಈ ಒಂದು ಸಂದರ್ಭದಲ್ಲಿ ಎಲ್ಲ ಪುತ್ತೂರಿನ ಅನೇಕ ನಾಗರಿಕರೆಲ್ಲ ಸೇರಿದ್ದಾರೆ. ಭಾರತ ದೇಶ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳಾಯಿತು. ಸ್ವತಂತ್ರ ಬಂದಾಗ ಭಾರತ ದೇಶಕ್ಕೆ ಭಾರತ ಅನೇಕ ರೀತಿಯಾಗಿರುವಂತಹ ಒಂದು ಸವಾಲುಗಳು ಎದುರಾದವು. ಆ ಸವಾಲುಗಳ ಮಧ್ಯೆ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಒಂದು ವಿಶಿಷ್ಟವಾದ ಆಗಿರುವಂತಹ ಒಂದು ಸಂವಿಧಾನವನ್ನು ಕೊಟ್ಟರು. ಇಡೀ ಭಾರತ ದೇಶವನ್ನು ಒಗ್ಗೂಡಿಸಿದ ಒಂದು ಕೀರ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ಗೆ ಸಲ್ತದೆ. ಬ್ರಿಟಿಷರು ಇದ್ದಾಗ ನಮಗೆ ಸಮಸ್ಯೆಗಳು ಗೊತ್ತಾಗಲ್ಲ, ಬ್ರಿಟಿಷ್ ಹೋದ್ಮೇಲೆ ನಾವು ಯಾವ ತರ ಆಡಳಿತ ಮಾಡಬೇಕಿರ್ತಕ್ಕಂಥ ರೀತಿಯಲ್ಲಿ ನಮಗೆ ಬಹಳಷ್ಟು ಸವಾಲುಗಳಿದ್ದಾರೆ. ಅದು ಆ ಎಲ್ಲಾ ಸವಾಲುಗಳನ್ನ ಒಂದೊಂದನ್ನಾಗಿ ನಾವು ಮೆಟ್ಟಿಲಾಗಿ ಸವಾಲಾಗಿ ಸ್ವೀಕರಿಸಿ ಎಲ್ಲಾ ಸವಾಲುಗಳನ್ನು ನಾವು ಮೆಟ್ಟಿ ನಿಂತೀವಿ. ಆದರೆ ಈ ಸಂದರ್ಭದಲ್ಲಿ ನಮಗೆ ಸವಾಲಾಗಿರುವಂತ ರೀತಿಯಲ್ಲಿ ಇಡೀ ಸಮಾಜ ಸರ್ಕಾರಕ್ಕೆ ಸವಾಲಾಗಿರುವಂತ ರೀತಿಯಲ್ಲಿ ಇವತ್ತು ಬೆಳೀತಾ ಇರುವ ಯಾವುದಾದ್ರೂ ಒಂದು ಸಂಸ್ಥೆ, ಒಂದು ಸಮಸ್ಯೆ ಯಾವುದಾದ್ರೂ ಇದೆ ಅಂತಂದ್ರೆ ಅದು ಮಾದಕ ಮಾದಕ ದ್ರವ್ಯ ವಸ್ತುಗಳ ಸೇವನೆ ಮಾಡುವಂಥದ್ದು. ಇದು ಸಾಮಾನ್ಯವಾಗಿ ಮಾದಕ ವಸ್ತುಗಳ ದ್ರವ್ಯ ಇದು ಸೇವನೆ ಮಾಡುವಂಥದ್ದು ಸಾಮಾನ್ಯವಾಗಿ ಯೂತ್ಸ್. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಒಂದು ನೂರು ಜನ ಯೂತ್ಸ್ ನನಗೆ ಕೊಡಿ, ಇಡೀ ದೇಶದ ಚಿತ್ರಣವನ್ನು ನಾವು ಬದಲಿಸ್ತೀವಿ, ಇಡೀ ಪ್ರಪಂಚದ ಚಿತ್ರಣವನ್ನು ಬದಲಿಸ್ತೀವಿ ಅಂತ. ಒಂದು ದೇಶದ ಸಂಪತ್ತಾಗಬೇಕಾಗಿರುವಂತಹ ಯೂತ್ಸ್ ಇವತ್ತು ಮಾದಕ ದ್ರವ್ಯಗಳಿಗೆ ಬಲಿಯಾಗ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಯೋಚನೆ ಮಾಡ್ಬೋದು, ನಮ್ಮ ಮನೆಯಲ್ಲಿ ಯಾರು ಇಲ್ಲ ಮಾದಕ ದ್ರವ್ಯ ಸೇವನೆ ಮಾಡುವಂತವ್ರು ಅಂತ. ನಾವು ಯಾವತ್ತೂ ಆ ಥರ ಥಿಂಕ್ ಮಾಡಬಾರ್ದು. ನಾವು ಯೋಚನೆ ಮಾಡಬೇಕಾದವರು ನಮ್ಮ ದೇಶದಲ್ಲಿರುವಂತಹ ಯಾವುದೇ ಸಮಸ್ಯೆ ಆಗಿರ್ಬೋದು, ಹವಾಮಾನ ಬದಲಾವಣೆ ಇರ್ಬೋದು, ಗ್ಲೋಬಲ್ ವಾರ್ಮಿಂಗ್ ಇರ್ಬೋದು, ಪ್ಲಾಸ್ಟಿಕ್ ಸಮಸ್ಯೆ ಇರ್ಬೋದು, ಅಥವಾ ಧರ್ಮ ಧರ್ಮಗಳ ನಡುವೆ ನಡೆಯುವಂತಹ ಒಂದು ಸಂಘರ್ಷಗಳಿರ್ಬೋದು, ಯಾವುದನ್ನು ಸಹ ನಾವು ಬಹಳ ಸೂಕ್ಷ್ಮವಾಗಿ ತಗೋಬೇಕಾಗತ್ತೆ. ಇದು ನನ್ನ ನನ್ನ ದೇಶ, ನಮ್ಮ ದೇಶವನ್ನು ನಮ್ಮ ಮನೆ ಅಂತ ಹೇಳ್ಬಿಟ್ಟು ತಿಳ್ಕೊಬೇಕು ನಾವು.
ಮತ್ತೆ ಇದಕ್ಕೆ ಬೇಕಾಗಿರುವಂತದ್ದು ಮಾದಕ ವಸ್ತುಗಳನ್ನ ಕಂಟ್ರೋಲ್ ಮಾಡ್ಬೇಕಂತಂದ್ರೆ ಪೊಲೀಸರು ಇದ್ದಾರೆ, ಪೊಲೀಸ್ ಕಂಟ್ರೋಲ್ ಮಾಡ್ತಾರೆ ಅಂತಕ್ಕಂಥ ಮನೋಭಾವನೆ ಜನರಿಗೆ ಅದು ಸ್ವಲ್ಪ ಬದಲಾಗಬೇಕಾಗುತ್ತೆ. ಬರೀ ಪೊಲೀಸರಿಂದ ಏನು ಸಾಧ್ಯ ಆಗೋದಿಲ್ಲ. ಈಗ ಪುತ್ತೂರು ಟೌನ್, ಪುತ್ತೂರು ವ್ಯಾಪ್ತಿಯಲ್ಲಿ ಒಂದು ನೂರೈವತ್ತು ಜನ ಪೊಲೀಸರು ಇರ್ಬೋದು. ನೂರೈವತ್ತು ಜನ ಇಡೀ ಪುತ್ತೂರು ತಾಲೂಕನ್ನ ಸಮರ್ಪಕವಾಗಿ ನೋಡ್ಕೊಳ್ಳುವಂಥದ್ದು ತುಂಬಾ ಕಷ್ಟ. ಹಾಗೆ ಅನೇಕ ರೀತಿಯಾಗಿರುವಂತಹ ಸತ್ಪ್ರಜೆಗಳಿದ್ದೀರಿ ನಿಮ್ಮಲ್ಲೇ, ಎಷ್ಟೋ ಜನ ಸತ್ಪ್ರಜೆಗಳಿದ್ದೀರಿ. ನಮ್ಮ ಪುತ್ತೂರು ತಾಲೂಕು ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ಕರ್ನಾಟಕಕ್ಕೆ ಮತ್ತು ರಾಜ್ಯಕ್ಕೆ ಮಾದರಿಯಾಗಬೇಕು ಅಂತ ಅನೇಕ ರೀತಿಯಲ್ಲಿ ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಇದ್ದೀರಿ. ಅನೇಕ ಬಡ ಜನರಿಗೆ ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಇದಕ್ಕೂ ಸಹ ಮಾದಕ ವಸ್ತುಗಳ ಒಂದು ಕಂಟ್ರೋಲ್ ಮಾಡೋದಕ್ಕೆ ಬೇಕಾಗಿ ನಾವು ನಾವೆಲ್ಲರೂ ಸಹ ಯುದ್ಧೋಪಾದಿಯಲ್ಲಿ ನಾವೆಲ್ಲರೂ ಸಹ ರೆಡಿ ಆಗ್ಲಿಲ್ಲ ಅಂತಂದ್ರೆ ಮುಂದೆ ನಮಗೆ ಸಂಕಷ್ಟದ ದಿನಗಳು ತಪ್ಪು ತಪ್ಪೋದಿಲ್ಲ ಎಂದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವೆಲ್ಲರೂ ಸಹ ಜಾಗೃತವಾಗಬೇಕು, ನಾವೆಲ್ಲರೂ ಸಹ ಎಚ್ಚೆತ್ಕೋಬೇಕು. ಇವತ್ತು ಮಾದಕ ವಸ್ತುಗಳು ಮೊದಲು ಒಂದು ಹತ್ತು ವರ್ಷಗಳ ಹಿಂದೆ ಮಾದಕ ವಸ್ತುಗಳು ಅಂತಂದ್ರೆ ಕೆಲವು ಪ್ರಮಾಣದಲ್ಲಿ ಬೆಂಗಳೂರು, ಮಂಗಳೂರಲ್ಲಿ ಮಾತ್ರ ಇರ್ತಿತ್ತು. ಇವಾಗ ಎಲ್ಲ ಕಡೆ ಬಂದಾಗಿದೆ. ಇವತ್ತು ಶಾಲಾ ಮಕ್ಕಳು ವಿಶೇಷವಾಗಿ ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸುವಂತ ಯೂತ್ಸ್ ಏನಿದೆ, ಶಾಲಾ ಕಾಲೇಜುಗಳಲ್ಲಿ ಓದೋ ಬದಲು ಕೆಲವು ವಿದ್ಯಾರ್ಥಿಗಳು ಇವತ್ತು ಮಾದಕ ವಸ್ತುಗಳಿಗೆ ವ್ಯಸನ ಆಗ್ತಾ ಇದೆ. ಅದೆಲ್ಲವನ್ನೂ ಸಹ ನಾವು ಸಮರ್ಪಕವಾಗಿ ಎದುರಿಸಿ ಇವತ್ತು ನಮ್ಮ ಸದೃಢವಾದ ಒಂದು ದೇಶವನ್ನು ಕಟ್ಟಬೇಕು ಅಂತಂದ್ರೆ ಮೊದಲು ನಾವು ಯೂತ್ಸ್ನ ನಾವು ಇವತ್ತು ಆ ಒಂದು ದುಶ್ಚಟಗಳಿಂದ ನಾವು ಇವತ್ತು ಅವ್ರನ್ನ ಪಾರು ಮಾಡ ಪಾರು ಮಾಡಬೇಕಾಗಿರುವಂತಹ ಒಂದು ಅವಶ್ಯಕತೆ ತುಂಬಾ ಇದೆ. ನೀವು ಒಳ್ಳೆ ಕೆಲಸ ಸಾವಿರ ಸಲ ಹೇಳಿ ಯಾರು ಮಾಡೋದಿಲ್ಲ, ಆದ್ರೆ ಒಂದು ಕೆಟ್ಟ ಕೆಲಸ ಬೇಗ ಕಲ್ತ್ಕೊಂಡ್ಬಿಡ್ತಾರೆ. ಮನುಷ್ಯನ ಸ್ವಭಾವ ಅದು. ಎಲ್ಲ ಕಡೆ ಮೊಸರು, ತುಪ್ಪ, ಬೆಣ್ಣೆ ಎಲ್ಲ ಉತ್ತಮವಾಗಿರುವಂತಹ ಒಂದು ಐಟಮ್ಸ್ ನ ಮನೆ ಮನೆಗೆ ಎತ್ಕೊಂಡು ಹೋಗ್ಬಿಟ್ಟು ತಿರುಗಿ ಮಾರಬೇಕು. ಇದು ಅಮೃತವಾಗಿರೋ ಅಮೃತಕ್ಕೆ ಸಮಾನವಾಗಿರುವಂತಹ ವಸ್ತುಗಳು, ನೀವು ಇದನ್ನು ತಗೊಳ್ಳಿ ಅಂತ ಹೇಳ್ಬಿಟ್ಟು. ಆದ್ರೆ ಮಾದಕ ವಸ್ತು ಯಾವ ಅಂಗಡಿನೂ ಇಲ್ಲ, ಅಧಿಕೃತವಾಗಿ ಯಾವ ಸರ್ಕಾರದ ಲೈಸೆನ್ಸ್ ಇಲ್ಲ, ಏನೂ ಇಲ್ಲ, ಆದ್ರೆ ಅವ್ಯಾಹತವಾಗಿ ನಡೀತಾ ಇದೆ ಇವತ್ತು. ಇದಕ್ಕೆ ನಾವೆಲ್ಲರೂ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗಿದೆ? ನಾವೆಲ್ಲ ಮುಷ್ಟಿ ಮಾಡ್ಬೇಕಾಗತ್ತೆ. ಇಡೀ ನಮ್ಮ ಪುತ್ತೂರನ್ನ, ಇಡೀ ನಮ್ಮ ದೇಶವನ್ನ ನಾವು ಮಾದಕ ವಸ್ತುಗಳಿಂದ ಮುಕ್ತವಾಗಿ ಮಾಡ್ತೀವಿ. ಒಂದ್ ಎರಡು ವರ್ಷಗಳಲ್ಲಿ ನಾವು ಪುತ್ತೂರಲ್ಲಿ ನಾವು ಮಾದಕ ವಸ್ತುಗಳು ಮುಕ್ತವಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ತೀರ್ಮಾನ ಮಾಡಿಲ್ಲ ಅಂತಂದ್ರೆ ಖಂಡಿತ ನಮ್ಮ ಮುಂದೆ ಬರುವಂತ ಪೀಳಿಗೆ ಬಹಳ ಕಷ್ಟ ಆಗತ್ತೆ. ಇವತ್ತು ಏನಾಗ್ತಾ ಇದೆ, ಆರ್ಥಿಕವಾಗಿ ಅದು ಕಾಸ್ಟ್ ಕೂಡ ತುಂಬಾ ಕಾಸ್ಟ್ ಅದು. ಅದಕ್ಕೆ ಕೆಜಿಗೆ ಯಾವುದೇ ಮಾರ್ಕೆಟಲ್ಲಿ ಇಷ್ಟು ಅಂತ ಹೇಳ್ಬಿಟ್ಟು ಹೇಳಕ್ ಬರೋದಿಲ್ಲ. ಅದು ಯೂಸ್ ಮಾಡುವಂತ ಜನರಿಗೆ ಗೊತ್ತು. ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಆಗುತ್ತೆ. ಎಲ್ಲ ತಮ್ಮ ತಮ್ಮ ಮನೆಯಲ್ಲಿರುವಂತಹ ಸಂಪಾದನೆ ಮಾಡಿರುವಂತಹ ವಸ್ತು ಆಗಿರ್ಬೋದು, ಬಂಗಾರ ಆಗಿರ್ಬೋದು, ಅದು ಎಲ್ಲವನ್ನು ಅಡ ಇಟ್ಟು ಅಥವಾ ಬೇರೆ ಏನೋ ಮಾಡಿ ನಾವು ಮಾದಕ ವಸ್ತುಗಳಿಗೆ ಇವತ್ತು ನಾವೇನ್ ಮಾಡ್ತೇವೆ, ಆರ್ಥಿಕವಾಗಿ ಹೆಚ್ಚು ಖರ್ಚು ಮಾಡ್ತಾ ಇದ್ದೀವಿ.
ಅದರಿಂದ ಎಷ್ಟೋ ಅನೇಕ ರೀತಿಯಾಗಿರುವಂತಹ ಒಂದು ಕೊಲೆಗಳು ನಡೀತಾ ಇದೆ. ಭಾರತ ದೇಶ ಆರ್ಥಿಕವಾಗಿ ಇವತ್ತು ಏನಾದ್ರೂ ಕುಗ್ಗಿದ್ರೆ, ಸ್ವಲ್ಪ ಮಟ್ಟಿಗೆ ಏನಾದ್ರೂ ಕುಗ್ಗಿದ್ರೆ ಅದರ ಪಾಲು ಮಾದಕ ವಸ್ತುಗಳು ಸಹ ಸೇರಿದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇನ್ನು ಕೆಲವರಿಗೆ ಏನು ಏನು ಅಂತಂದ್ರೆ, ನಮ್ಗೆ ಏನ್ ಬಿಡಿ ಮಾದಕ ವಸ್ತುಗಳು, ಬೇರೆ ಎಲ್ಲ ಬೇರೆ ಯಾರಿಗೋ ಸಮಸ್ಯೆ, ನಮ್ದೇನ್ ಸಮಸ್ಯೆ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಒಂದು ಒಂದು ತಾತ್ಸಾರ ಭಾವದಿಂದ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹ, ಪ್ರತಿಯೊಬ್ಬರು ಸಹ ನಾವೆಲ್ಲರೂ ಸಹ ಕೈ ಜೋಡಿಸಬೇಕಾಗಿದೆ. ಕೇವಲ ಪೊಲೀಸ್ ಇಲಾಖೆ ಕೆಲಸ ಪೊಲೀಸ್ ಇಲಾಖೆ ಮಾತ್ರ ಮಾಡುವಂಥದ್ದಲ್ಲ, ಇವತ್ತು ನಾವೆಲ್ಲರೂ ಸಹ ಇವತ್ತು ಕೆಲಸ ಮಾಡಬೇಕಾಗಿದೆ. ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ನನಗೆ.
ಮಾದಕ ವಸ್ತು ಅಂತ ಹೇಳಿದ್ರೆ ಇದು ದೀರ್ಘಕಾಲ, ಇವಾಗ ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳು ಅಥವಾ ಸುಮಾರು ಒಂದು ವರ್ಷದ ಒಳಗೆ ಅದು ಪ್ರಭಾವ ಬೀರಿ ಆ ಮೂಲಕ ಒಂದು ಕುಟುಂಬ ನಾಶ ಆಗ್ಬೋದು. ಆದರೆ ನಾವು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡದೆ ಅನಾಹುತ ಅಥವಾ ಅಪಘಾತಗಳು ಸಂಭವಿಸಿದ್ರೆ ಕ್ಷಣಾರ್ಧದಲ್ಲಿ ನಮ್ಮ ಈ ಜೀವ, ನಮ್ಮ ಕುಟುಂಬದಿಂದ ನಮ್ಮ ಆ, ಏನು ಬೆನ್ನೆಲುಬ ಬೆನ್ನೆಲುಬಾಗಿರ್ತಾರೆ ಒಬ್ಬ ವ್ಯಕ್ತಿ, ಅವರು ಈ ಕಣ್ಮರೆ ಆಗ್ತಾನೆ. ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡದೇ ಇದ್ರೆ ತತ್ಕ್ಷಣದಲ್ಲಿ ಅಪಘಾತಗಳು ನಡೆದು ಇಡೀ ಕುಟುಂಬಕ್ಕೆ ಆಧಾರ ಆದಂತಹ ವ್ಯಕ್ತಿಗಳಾಗಿರ್ಬೋದು, ಯುವಕರಾಗಿರ್ಬೋದು, ಅಥವಾ ಮನೆಯ ಜವಾಬ್ದಾರಿಯನ್ನ ಹೊತ್ತ ತಂದೆ ಆಗಿರ್ಬೋದು, ಇವರು ಜೀವವನ್ನ ಆ, ಕಳ್ಕೊಳ್ಳೋದ್ರ ಮೂಲಕ ನಮ್ಮ ಈ ಇಡೀ ವ್ಯವಸ್ಥೆಗೆ ಅನಾಹುತಗಳಾಗ್ತದೆ. ಹಾಗಾಗಿ ಸಂಚಾರ ನಿಯಮಗಳನ್ನ ಮೊದಲನೇದಾಗಿ ಸಾರ್ವಜನಿಕರೆಲ್ಲರನ್ನೂ ಪಾಲನೆ ಮಾಡಬೇಕು. ಈಗ ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದೆ, ಒಂದು ಈಗ ಕಳೆದ ಒಂದು ವಾರ ಹದಿನೈದು ದಿನದ ಹಿಂದೆ ಆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೆಸೇಜ್ ಹರಿದಾಡ್ತಾ ಇತ್ತು. ಪೊಲೀಸವರು, ಪುತ್ತೂರು ಸಂಚಾರಿ ಪೊಲೀಸ್ ಠಾಣೆಯವರು ಎಲ್ಲಿ ಬೇಕಲ್ಲಿ, ಉದಾಹರಣೆಗೆ ದರ್ಬೆ ಆಗಿರ್ಬೋದು, ಕೂರ್ನಡ್ಕ ಆಗಿರ್ಬೋದು, ಮುಕ್ತಿ ಆಗಿರ್ಬೋದು, ಕಬಕ ಆಗಿರ್ಬೋದು, ಕೇವಲ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದಿನಾ ಬಂದು ಸಂಚಾರಿ ನಿಯಮಗಳ ಪಾಲನೆ ಮಾಡ್ತಿಲ್ಲ ಅಂತ ಹೇಳಿ ಬಡ ಜನರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಅವ್ರಿ ಅವರನ್ನ ಅವರಿಂದ ಐನೂರು ರೂಪಾಯಿಗಳನ್ನ ಪಡಿತಾ ಇದ್ದಾರೆ, ಜೋಬ್ ತುಂಬಿಸ್ಕೋತಾ ಇದ್ದಾರೆ. ಇಂತಹ ಒಂದು ಸಂದೇಶಗಳನ್ನ ವಾಟ್ಸಪ್ ಸಂದೇಶದ ಮೂಲಕ ಹರಿಬಿಡ್ತಾ ಇದ್ದೀನಿ ನೋಡಿದೆ. ನಾ ಅಂತ ಸ್ನೇಹಿತರಿಗೆ ನಾನು ಈ ಒಂದು ಮೀಡಿಯಾ ಮೂಲಕ ಅಥವಾ ಈ ಒಂದು ವೇದಿಕೆ ಮೂಲಕ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸುಮಾರು ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಪುತ್ತೂರು ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು ಜನ ಮೃತರಾಗಿದ್ದಾರೆ ಅಪಘಾತದಿಂದಾಗಿ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಸುಮಾರು ಹದಿನೆಂಟು ಜನ ಏನು ತ್ರೀ not four A ಅಂತ ಅಂದ್ರೆ ಅಪಘಾತದಿಂದ ಮೃತರಾಗೋದು. ಈಗ ಪ್ರಸ್ತುತ ಎಂಟು ತಿಂಗಳಲ್ಲಿ, ಏಳು ತಿಂಗಳ ಅಂತ್ಯಕ್ಕೆ ಹದಿಮೂರು ಜನ ಈ ಅಪಘಾತದಿಂದ ಮೃತರಾಗಿದ್ದಾರೆ. ಈಗ ಕಳೆದ ಜುಲೈ ತಿಂಗಳಲ್ಲಿ ಮೂರು ಜನ ಮೃತರಾಗಿದ್ದಾರೆ. ಇವರೆಲ್ಲರೂ ಸಹ ಕೂಲಿ ಕೆಲಸಕ್ಕೆ ಹೋಗೋರು. ಇವ್ರು ಯಾರು ಬೆಂಚ್ ಕಾರಲ್ಲಿ ತಿರುಗೋರಲ್ಲ. ಇವ್ರು ಯಾರು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿ ತಲೆಗೆ ಹೆಲ್ಮೆಟ್ ಅನ್ನ ಧರಿಸಿ ಎಲ್ಲಾ ರೀತಿಯ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಿದವ್ರು ಯಾರು ಮೃತರಾಗಿರೋದಿಲ್ಲ. ಈ ಮೂರೂ ಜನ ಈ ಕುಟುಂಬದವರಿದ್ದಾರೆ, ಕೂಲಿ ಕೆಲಸಕ್ಕೆ ಹೋಗೋರೇ ಆಗಿರ್ತಾರೆ. ಹೆಲ್ಮೆಟ್ಗಳನ್ನ ಧರಿಸದೆ ಬೇಜವಾಬ್ದಾರಿತನದಲ್ಲಿ ಚಾಲನೆ ಮಾಡಿ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ.
ಕೇವಲ ಮೂರು ಜನ ಮಾತ್ರ ಅಪಘಾತದಲ್ಲಿ ಮೃತರಾಗಿದ್ದಾರೆ ಅಂತ ಹೇಳಿ ನಾವು ಭಾವಿಸೋದಲ್ಲ. ಮೂರು ಜನ ಅಂದ್ರೆ ಮೂರು ಇಂಟು ನಾಲ್ಕು, ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇರ್ಬೋದು, ಒಂದು ಐದು ಜನ ಇರ್ಬೋದು. ಮನೆಗೆ ಆಧಾರವಾದಂತಹ ಒಬ್ಬ ಮಗ. ನಾನು ಇಲ್ಲೇ ಒಂದು ಕಲ್ಲೇರಿಯಲ್ಲಿ ಒಂದು ಮೃ ಮೊನ್ನೆ ಆಕ್ಸಿಡೆಂಟ್ ಆಯ್ತು. ಮನೆಗೆ ಆಧಾರ ಆದಂತ ಒಬ್ಬ ಮಗ, ಅವನ ತಂದೆ ತೀರೋಗಿದ್ದಾರೆ, ತಾಯಿ ಮಾತ್ರ ಇರೋದು, ಮತ್ತೆ ಅಂಗವಿಕಲ ಒಬ್ಳು ಹೆಣ್ಣು ಮಗಳಿದ್ದಾಳೆ ಮನೆಯಲ್ಲಿ, ತಂಗಿ. ಈಗ ಮನೆಗೆ ಆಧಾರ ಅಂತ ಒಬ್ಬ ವ್ಯಕ್ತಿ ಮೃತನಾಗ್ತಾನೆ ಅಂದ್ರೆ ಅವನ ತಾಯಿ ಮತ್ತು ತಂಗಿ, ಅಂಗವಿಕಲ ತಂಗಿಯ ಪರಿಸ್ಥಿತಿ ಏನಾಗಬಾರ್ದು? ಈಗ ನೀವು ಹೇಳ್ತೀರಿ ಬಡ ಜನರ ಮೇಲೆ ಕೇವಲ ಐನೂರು ರೂಪಾಯಿ ದುಡಿತಾರೆ ಕೂಲಿ ಕೆಲಸದವರು, ಅವ್ರ ಮೇಲೆ ಫೈನ್ ಹಾಕ್ತಾ ಇದ್ದಾರೆ ಅಂತ. ಈ ತರ ಒಂದು ಐನೂರು ರೂಪಾಯಿಗೋಸ್ಕರ ನೀವು ಹೆಲ್ಮೆಟ್ ಧರಿಸದೆ ಅಥವಾ ಐನೂರು ರೂಪಾಯಿ ಖರ್ಚಾಗ್ತದೆ ಅಂತ ಒಂದು ಹೆಲ್ಮೆಟ್ಗೆ ನೀವು ಬಿಟ್ಟು ಅಪಘಾತದಲ್ಲಿ ಮೃತರಾದ್ರೆ ಬಾಳಿ ಬದುಕಬೇಕಾದಂಥ ಒಂದು ಜೀವ ಮತ್ತು ತನ್ನ ತಂದೆ ತಾಯಿಯನ್ನ ಸಾಕಿ ಸಲಹಬೇಕಾದಂಥವ್ರು ಈ ಅಪಘಾತದಲ್ಲಿ ಮೃತರಾಗ್ತಾರೆ. ಸೊ ನಮ್ಮ ಈಗಿನ ವ್ಯವಸ್ಥೆಯಲ್ಲಿ ಹೇಗಿದೆ ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಏನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ಸಂಚಾರ ಹಾಗೂ ಮೂರು ಸಂಚಾರ ಠಾಣೆಗಳಿದೆ. ಈಗ ಕರ್ನಾಟಕ ರಾಜ್ಯ ಪೊಲೀಸಲ್ಲಿ ಏನಿದೆ ಅಂದ್ರೆ ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ನಾವು ಸಂಚಾರ ಪೊಲೀಸರು ಏನು ಸಂಚಾರಿ ನಿಯಮಗಳನ್ನ ಪಾಲನೆ ಅಥವಾ ಏನು ಅಪಘಾತ ಫೈನ್ ಹಾಕುವಂತಹ ಸಂದರ್ಭದಲ್ಲಿ ಬಾಡಿ ಒನ್ ಕ್ಯಾಮ್ರಾಗಳನ್ನ ಹಾಕ್ತಾ ಇದ್ದೀವಿ. ಯಾರೂ ಸಹ ನಮ್ಮ ವೈಯಕ್ತಿಕ ಖಾತೆಗೆ ಹಣವನ್ನು ನಾವು ಪಡೆಯೋದಿಲ್ಲ. ನಾವೆಲ್ಲ ಏನು ಸರ್ಕಾರಕ್ಕೆ ದಾಖಲಾತಿಗಳಿದಾವೆ, ಸರ್ಕಾರದಕ್ಕೆ ಜಮಾ ಆಗ್ತಾರೆ. ಯಾವ ಅಪರಾಧಿಗಳಿಗೆ ಎಷ್ಟು ದಂಡ ಇದೆಯೋ ಅಷ್ಟನ್ನ ಮಾತ್ರ ವಿಧಿಸ್ತೀವಿ. ಸಾರ್ವಜನಿಕರು ನಮ್ಮ ಜೊತೆ ಸಂಘರ್ಷಕ್ಕೆ ದಯವಿಟ್ಟು ಇಳಿಯಕ್ಕೆ ಹೋಗಬೇಡಿ. ನಿಮಗೆ ಏನು ಸಂಚಾರಿ ನಿಯಮಗಳ ಪಾಲನೆ ಮಾಡಿಲ್ಲ, ಹಣ ದುಡ್ಡು ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಸ್ಥಳದಲ್ಲಿ ಆ ನೀವು ನೋಟಿಸ್ಗಳನ್ನ ಪಡ್ಕೋಬಹುದು. ಆ ಮೂಲಕ ನೀವು ಕೋರ್ಟಲ್ಲಿ ಹಣವನ್ನು ಕಟ್ಬೋದು ಅಥವಾ ಠಾಣೆಗೆ ಬಂದು ಹಣವನ್ನ ಕಟ್ಬೋದು. ನಾವು ಪ್ರತಿದಿನ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡುವ ಸಂದರ್ಭದಲ್ಲಿ ಸಾರ್ವಜನಿಕರು ನಮ್ಮೊಂದಿಗೆ ಐನೂರು ರೂಪಾಯಿ ದಂಡ ಕಟ್ಟಬೇಕಾ ಅಂತೇಳಿ ಸಂಘರ್ಷಕ್ಕೆ ಇಳಿಯುವಂತಹ ಏನು ದೈನಂದಿನ ವಾತಾವರಣನ ನೋಡಿದೀವಿ. ನಮ್ಮ ಜೊತೆ ಖಂಡಿತವಾಗ್ಲೂ ನೀವು ಸಂಘರ್ಷಗಳು ಬೇಡ. ಯಾಕಂದ್ರೆ ಪೊಲೀಸ್ ಇಲಾಖೆ ಅನ್ನೋದು ನಿಮ್ಮ ಸೇವೆಗೋಸ್ಕರ ಇರೋದು. ನಿಮ್ಮ ಸೇವೆಯನ್ನ ಮಾಡುವುದು ನಮ್ಮ ಕರ್ತವ್ಯ. ಅದಕ್ಕೋಸ್ಕರ ಸರ್ಕಾರ ನಮ್ಮನ್ನ ನೇಮಿಸಿದೆ. ಹಾಗಾಗಿ ಸಂಘರ್ಷದ ಬದಲು ನಮ್ಮ ಆದೇಶಗಳು ಏನಿದೆ ಅದನ್ನ, ಸಂಚಾರಿ ನಿಯಮಗಳಿದೆ ಅದನ್ನ ಪಾಲನೆ ಮಾಡಿ. ಅಥವಾ ನಿಮಗೆ ನಾವು ಸಹ ನಿಮ್ಮಂತ ಎಲ್ಲ ಕುಟುಂಬದಲ್ಲಿ ಬೆಳೆದು ಈ ಹಂತಕ್ಕೆ ಬಂದಿರೋರು, ನಮಗೂ ಸಹ ಕಷ್ಟ ಮತ್ತು ಏನು ವ್ಯವಸ್ಥೆಯಲ್ಲಿ ಇರುವಂತಹ ಎಲ್ಲ ಏನು ನ್ಯೂನ್ಯತೆಗಳ ಬಗ್ಗೆ ಅರಿವಿರ್ತದೆ. ನಮ್ಮೊಂದಿಗೆ ಒಂದು ಸೌಮ್ಯ ಸ್ವಭಾವದಲ್ಲಿ ವರ್ತಿಸಿ ನಿಮಗೆ ಹಣಕಾಸಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಕಟ್ಟೋದಕ್ಕೆ ನೋಟಿಸ್ ಸಹ ಕೊಡ್ಬೋದು. ಅಂತಹ ಒಂದು ವ್ಯವಸ್ಥೆ ನಮ್ಮ ಈಗಿನ ವ್ಯವಸ್ಥೆಯಲ್ಲಿದೆ.
ಜೊತೆಗೆ ನಮ್ಮ ಸಾರ್ವಜನಿಕರು, ಪುತ್ತೂರು ನಾಗರಿಕರಲ್ಲಿ ಕೇಳೋದು, ದಯವಿಟ್ಟು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿ. ಈಗ ಹೆಚ್ಚಿನ ಯುವಕರು ಏನ್ ಮಾಡ್ತಾರೆ, ತಂದೆ ತಾಯಿ ಈ ಹೇಳದ್ ನಮ್ಮ ಆಂಜನೇಯ ರೆಡ್ಡಿ ಅವ್ರು ಹೇಳ್ದಂಗೆ ಮೊಬೈಲ್ ಗೀಳಿದೆ, ಜೊತೆಗೆ ಈ ಮಕ್ಕಳಿಗೆ ವಾಹನಗಳನ್ನ ಓಡಿಸುವಂತಹ ಒಂದು ಹುಚ್ಚು. ಬಿಫೋರ್ ಏಯ್ಟೀನ್ ಇಯರ್ಸ್, ಹದಿನೆಂಟು ವರ್ಷದ ಒಳಗೆ ಯಾವುದೇ ಒಬ್ಬ ವಿದ್ಯಾರ್ಥಿಗೆ ಅಥವಾ ಮಕ್ಕಳಿಗೆ, ಹದಿನೆಂಟು ವರ್ಷದ ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಮಕ್ಕಳ ಅಂತ ಹೇಳಿ ನಮ್ಮ ಕಾನೂನಲ್ಲಿ ಟ್ರೀಟ್ ಮಾಡ್ತೇವೆ. ಈ ಹದಿನೆಂಟು ವರ್ಷದ ಒಳಗಿನ ಯಾವುದೇ ವ್ಯಕ್ತಿ ಲೈಸೆನ್ಸ್ ಪಡೆಯೋದಕ್ಕೆ ಅರ್ಹರಲ್ಲ. ಹಾಗಾಗಿ ಹದಿನೆಂಟು ವರ್ಷದ ಯಾವುದೇ ಒಬ್ಬ ವ್ಯಕ್ತಿ ಲೈಸೆನ್ಸ್ ಪಡೆದೇ ಇರೋರಿಗೆ ಯಾರೂ ಸಹ ವಾಹನವನ್ನು ಚಾಲನೆ ಮಾಡಕ್ಕೆ ಕೊಡಬಾರ್ದು. ಆ ತರ ಏನಾದರೂ ಕೊಟ್ಟಲ್ಲಿ ಅಥವಾ ಅವರಿಂದ ಅಪಘಾತ ಆಗಲಿ ಅಥವಾ ಆಗದೆ ಇರಲಿ, ಹದಿನೆಂಟು ವರ್ಷದ ಯಾವುದೇ ಒಬ್ಬ ವ್ಯಕ್ತಿ ವಾಹನ ಚಾಲನೆ ಮಾಡಿದ್ರೆ ನಮ್ಮ I M V Indian Motor Vehicle Act section one ninety nine A ಅಡಿಯಲ್ಲಿ ಅವರಿಗೆ ವಾಹನವನ್ನು ಚಾಲನೆ ಮಾಡಿ ಯಾರು ಕೊಡ್ತಾರೆ ಆರ್ ಸಿ ಮಾಲೀಕರಿಗೆ ಮೂರು ವರ್ಷಗಳವರೆಗೆ ಶಿಕ್ಷೆ ಇದೆ. ಯಾವುದೇ ಒಬ್ಬ ಬಿಲೋ ಏಯ್ಟೀನ್ ಇಯರ್ಸ್ ವಾಹನವನ್ನು ಚಾಲನೆ ಮಾಡಿದ್ರೆ ಸಾಕು, ಅವರಿಂದ ಯಾವುದೇ ಅಪಘಾತಗಳಾಗುವ ಅಗತ್ಯತೆ ಇಲ್ಲ. ಜೊತೆಗೆ ಮೂ ಇಪ್ಪತ್ತೈದು ಸಾವಿರ ದಂಡ ಇದೆ. ಸೊ ಇಂತಹ ಒಂದು ಏನು ಕಾನೂನುಗಳನ್ನೆಲ್ಲ ನಾವು ತಿಳ್ಕೋಬೇಕು. ಕಾನೂನಲ್ಲಿ ಒಂದು ಪದ ಇದೆ, ಏನಂತಂದ್ರೆ ignorance of law is not excuse ಅಂತ. ಅಂದ್ರೆ ಇವಾಗ ಒಂದು ಕಾನೂನು ಬಗ್ಗೆ ನನಗೆ ಅರಿವಿಲ್ಲ ಅಂತ ಹೇಳ್ಬಿಟ್ಟು ಕಾನೂನನ್ನ ಪಾಲನೆ ಮಾಡುವಂತ ಪಾಲನೆ ಮಾಡದೇ ಇರುವಂತ ಸಂದರ್ಭಗಳು ನಮ್ಮ ದೇಶದಲ್ಲಿ ಇಲ್ಲ. ಹಾಗಂತ ಹೇಳಿ ಕಾನೂನು ಹೇಳ್ಕೊಡ್ತಾರ ಅಂದ್ರೆ ಇಲ್ಲ. ಅದ್ಯಾಕಂದ್ರೆ ನಮ್ಗೆ ನಾವು ಕಾನೂನನ್ನ ತಿಳ್ಕೊಳ್ಳುವಂತ ಜವಾಬ್ದಾರಿ ಮತ್ತು ಕರ್ತವ್ಯ ನಮ್ಮ ಮೇಲೆ ಇರ್ತದೆ. ಹಾಗಾಗಿ ಎಲ್ಲಾ ಸಾರ್ವಜನಿಕರು ಹದಿನೆಂಟು ವರ್ಷದ ಒಳಗಿನ ಯಾವುದೇ ಮಕ್ಕಳಿಗೆ, ಅಥವಾ ಅವ್ರು ನಮ್ಮ ಸ್ವಂತ ಮಕ್ಕಳಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರಾಗಿರ್ಬೋದು, ಯಾರೇ ಮಕ್ಕಳಾಗಿರೋರಿಗೆ ಹದಿನೆಂಟು ವರ್ಷದ ಯಾವುದೇ ಮಕ್ಕಳಿಗೆ ವಾಹನವನ್ನು ಚಾಲನೆ ಮಾಡಕ್ಕೆ ಕೊಡಬೇಡಿ. ಈ ಮೂಲಕ ಬಹಳಷ್ಟು ಅನಾಹುತಗಳಾಗ್ತದೆ. ಅದನ್ನ ನೀವು ಕೇವಲ ವಾಹನ ಚಾಲನೆ ಮಾಡಕ್ಕೆ ಕೊಟ್ಟು ಏನಾದ್ರೂ ಅಪಘಾತಗಳಾದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗೋದಿಲ್ಲ. ಎದುರು ಪಾರ್ಟಿ ಯಾರೋ ಒಬ್ಬ ಅಮಾಯಕ, ಯಾರೋ ಒಬ್ಬ ದೈನಂದಿನ ಕೂಲಿ ಕೆಲಸ ಮಾಡ್ತಿರೋನು ಯಾವನಿಗೊಬ್ಬನಿಗೆ ಅಪಘಾತ ಆಗಿ ಅವನು ಮೃತನಾದ್ರೆ ಇನ್ಶೂರೆನ್ಸ್ ಕಂಪನಿಯವರು ಯಾವುದೇ ರೀತಿಯಲ್ಲೂ ಇನ್ಶೂರೆನ್ಸ್ ಕೊಡಲ್ಲ. ಆ ಎಲ್ಲಾ ಜವಾಬ್ದಾರಿಗಳು ಆರ್ ಸಿ ಮಾಲೀಕನ ಮೇಲೆ ಜವಾಬ್ದಾರಿ ಇರ್ತದೆ. ಇಂತಹ ಸಂದರ್ಭದಲ್ಲಿ ನೀವು ಸಹ ಜೀವನದಲ್ಲಿ ಸಫರ್ ಆಗ್ಬೇಕಾಗ್ತದೆ. ನಿಮ್ಮ ನಿಮ್ಮಿಂದ ಯಾರು ಅಪಘಾತಕ್ಕೆ ಒಳಗಾಗ್ತಾರೆ, ಆ ವ್ಯಕ್ತಿ ಜೀವನಕ್ಕೆ ಆಧಾರ ಆಗಿರ್ತಾನೆ ಕುಟುಂಬಕ್ಕೆ, ಅವನು ಸಹ ಈ ಜೀವವನ್ನ ಕಳೆದುಕೊಂಡು ಕುಟುಂಬದ ಬೀದಿ ಬೀಳುವಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಹದಿನೆಂಟು ವರ್ಷದ ಒಳಗಿನ ಯಾವುದೇ ಮಕ್ಕಳಿಗೆ ವಾಹನವನ್ನು ಚಾಲನೆ ಕೊಡಬೇಡಿ. ಇನ್ನೊಂದು, ನಮ್ಮ ಹೆಚ್ಚಿನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ವೈನ್ ಶಾಪ್ಗಳು ಗ್ರಾಮ ಗ್ರಾಮದಲ್ಲೂ ಇದೆ. ಹಾಗಾಗಿ ನಮ್ಮ ಯಾರು ವಾಹನ ಚಾಲನೆ ಮಾಡ್ತೀರಿ, ಡ್ರಿಂಕ್ ಅಂಡ್ ಡ್ರೈವ್ ಮಾಡಬೇಡಿ ದಯವಿಟ್ಟು.
ಎಲ್ಲ ವಾಹನ ಚಾಲನ ಮಾಲೀಕರು, ಉದಾಹರಣೆಗೆ ಆಟೋ ಡ್ರೈವರ್ಗಳಾಗಿರ್ಬೋದು, ಟೂ ವೀಲರ್ಸ್ ಓಡೋರು ಯಾರೇ ಸಹ, ಇವು ಕೂಲಿ ಕೆಲಸ ಮಾಡ್ತಾನೆ, ಸಂಜೆ ಮೈಕೈ ನೋವಿರುತ್ತೆ ಅಂತ ಹೇಳ್ತಾನೆ, ಒಂದು ನೈಂಟಿ ಹೊಡೆದು ಹೋಗ್ತಾನೆ. ಇದರಿಂದ ಅಪಘಾತಗಳೇನಾದರೂ ಸಂಭವಿಸಿದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಅಪಘಾತಗಳಿಂದ ಇನ್ಸೂರೆನ್ಸ್ ಕ್ಲೈಮ್ ಆಗೋದಾಗಿರ್ಬೋದು, ಇಂಥದ್ದಿಲ್ಲ. ಇನ್ನು ಮುಂದೆ ಆಲ್ರೆಡಿ ನೋಟಿಫಿಕೇಶನ್ ಇದೆ, ಪ್ರತಿಯೊಂದು ಮಾರಣಾಂತಿಕ ಅಪರಾಧ ಪ್ರಕರಣಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಕಡ್ಡಾಯವಾಗಿ ಚೆಕ್ ಮಾಡಬೇಕು ಅಂತ ಹೇಳಿದೆ. ಈ ಸಂದರ್ಭದಲ್ಲಿ ಏನಾದರೂ ಮಾರಣಾಂತಿಕ ಅಪಘಾತಗಳು ಆಗಿ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಹೇಳೋದು ಪತ್ತೆ ಆದ್ರೆ ನಿಮ್ಮ ಕುಟುಂಬಕ್ಕಾಗಿರ್ಬೋದು, ಯಾರಿಗೂ ಸಹ ನಿಮ್ಮಿಂದ ಈ ಇನ್ಸೂರೆನ್ಸ್ ಏನ್ ಕಟ್ಟಿಸ್ತೀರಾ ಅದರಿಂದ ಒಂದು ರೂಪಾಯಿಗಳು ಸಹ ಇನ್ಸೂರೆನ್ಸ್ ಕ್ಲೈಮ್ ಆಗದಿರುವಂತಹ ಪರಿಸ್ಥಿತಿಗಳಿದೆ. ಹಾಗಾಗಿ ಡ್ರಿಂಕ್ ಅಂಡ್ ಡ್ರೈವ್ ಅಂದ್ರೆ ವಾಹನವನ್ನ ಚಲಾವಣೆ ಮಾಡ್ತಾ ಯಾರೂ ಸಹ ಮಾದಕ, not only drink, ಯಾವುದೇ ಇಂಟಾಕ್ಸಿಕೇಶನ್ ಮಾದಕ ವಸ್ತುಗಳನ್ನ ಸೇವನೆ ಮಾಡಿ ಆಗಿರ್ಬೋದು ಅಥವಾ ಏನು ಡ್ರಿಂಕ್ ಅಂಡ್ ಡ್ರೈವ್ ಮದ್ಯಪಾನವನ್ನ ಮಾಡಿ ಆಗಿರ್ಬೋದು, ವಾಹನವನ್ನು ಚಲಾವಣೆ ಮಾಡುವುದನ್ನ ಕಡ್ಡಾಯವಾಗಿ ನಿಲ್ಲಿಸಿ. ಮತ್ತು ಎಲ್ಲ ನಾನು ನೋಡ್ತೀನಿ ಕೆಲವೊಂದು ವಿಟ್ಲ ಭಾಗದಿಂದ ಬಂದಿರೋರಾಗಿರ್ಬೋದು ಅಥವಾ ಪುತ್ತೂರು ಈ ಭಾಗದ ಅಥವಾ ಬೆಳ್ತಂಗಡಿ ಭಾಗದಿಂದ ಕೆಲವೊಂದು ಗ್ರಾಮಾಂತರ ಪ್ರದೇಶದಲ್ಲಿ ಬಂದು ಪುತ್ತೂರಿಗೆ ಬಂದ ಕೂಡಲೇ ಹಿಂಬದಿ ಹೆಲ್ಮೆಟ್ ಇಲ್ವಲ್ಲ ಸರ್, ಯಾಕೆ ಹಾಕ್ತಾ ಇದ್ದೀರಾ ಹಿಂಬದಿ ಹೆಲ್ಮೆಟ್, ನಾವು ಹಿಂಬದಿ ಹೆಲ್ಮೆಟ್ ಹಾಕಂಗಿಲ್ಲ ನಮ್ಮ ಕಡೆ ಎಲ್ಲ ಅಂತ. ಈಗ ಭಾರತದಲ್ಲಿ I M V act ಒಂದ್ ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ವಾಹನ ಏನು ಇಂಡಿಯನ್ ಮೋಟಾರ್ ವೆಹಿಕಲ್ಸ್ ಆಕ್ಟ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜಾರಿಯಾಗಿದೆ. ಅವತ್ತಿಂದನೂ ಹಿಂಬದಿ ಸವಾರರು ಕಡ್ಡಾಯ ಹೆಲ್ಮೆಟ್ ಧರಿಸಬೇಕು ಅಂತ ಇದೆ. ಆದ್ರೆ ಅದು ಜಾರಿಯಲ್ಲಿಲ್ಲ. ಯಾಕೆ ಅಂದ್ರೆ ಆಗಿನ ಸರ್ಕಾರಗಳು ಮತ್ತು ಇದು ಸಾರ್ವಜನಿಕರ ಮೇಲೆ ಒಂದು ಒತ್ತಡಗಳು ಬೀಳ್ತದೆ ಅನ್ನೋ ನಿಟ್ಟಿನಲ್ಲಿ ಇತ್ತು. ಆದರೆ ಈಗ ಸ್ಪಷ್ಟವಾಗಿದೆ. ಪ್ರತಿಯೊಂದು ಸಹ ನಮ್ಮ ಮುಖ್ಯ ನ್ಯಾಯಾಲಯ ಏನೇ ಅದು ಮಾನಿಟರ್ ಮಾಡ್ತದೆ ಅಪಘಾತ ಪ್ರಕರಣಗಳಲ್ಲಿ. ಹಾಗಾಗಿ ಎಲ್ಲರೂ ಸಹ ಹಿಂಬದಿ ಹೆಲ್ಮೆಟ್ಗಳನ್ನ ಕಡ್ಡಾಯವಾಗಿ ಹಿಂಬದಿ ಹೆಲ್ಮೆಟ್ ಧರಿಸಿ. ಯಾಕಂದ್ರೆ ಹಿಂಬದಿ ಕೂತ ಹೆಣ್ಣು ಮಗಳಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಇವರು ಗಟ್ಟಿಯಾಗಿ ಇಟ್ಕೊಂಡಿರಲ್ಲ, ನೀವು ರೈಡರ್ ಗಟ್ಟಿಯಾಗಿ ಇಟ್ಕೊಂಡಿರ್ತೀರ. ಇನ್ ಕೇಸ್ ಏನಾದರೂ ಸಣ್ಣ ಅಪಘಾತಗಳು ಸಹ ಬಿದ್ದು ಏನು ಹೆಡ್ ಇಂಜುರಿ ಆಗುವಂತ ಸಂದರ್ಭಗಳಿರ್ತದೆ. ಹಾಗಾಗಿ ಎಲ್ಲರೂ ಸಹ ಹಿಂಬದಿ ಪಿಲಿಯನ್ ರೈಡರ್ ಸಹ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು.